ನೀ ಡೈಲಿ ಇದನ್ನ ಮಾಡ, ಗೇಮ್ ಬಿಟ್ರೆ ಏನು ಮಾಡಕ್ ಹೋಗ್ಬೇಡ. ಪಪ್ಪ ಕೆಲ್ಸದಾಗೆಲ್ಲ ಏನು ಹೆಲ್ಪ್ ಮಾಡಕ್ ಹೋಗ್ಬೇಡ. ಹಾ.
ಅಕ್ಕ, ನಾ ಕೆಲಸ ಏನು ಮಾಡಲಿ ಹೇಳು?
ಯಾವ್ದೇ ಸ್ಕಿಲ್ ಟ್ರೈನಿಂಗ್ ಸೆಂಟರ್ಗೆ ಅಡ್ಮಿಷನ್ ಮಾಡಿಸು, ಪಪ್ಪಾಗೂ ಹೆಲ್ಪ್ ಆಗ್ತೈತಿ.
ಅಕ್ಕ, ನನಗೂ ಪಪ್ಪಾಗ ಹೆಲ್ಪ್ ಮಾಡ್ಬೇಕಂತ ಐತಿ, ಆದ್ರೆ ಸ್ಕಿಲ್ ಟ್ರೈನಿಂಗ್ ಸೆಂಟರ್ ಎಲ್ಲಿದಾವ ನನಗೂ ಗೊತ್ತಿಲ್ಲ ಅಕ್ಕ.
ನಿನಗ್ ಗೊತ್ತಿಲ್ಲ ಅಂದ್ರೆ ಅವಾಗ ಹೇಳ್ಬೇಕಿಲ್ಲೋ, ನಾ ಹೇಳ್ತಿದ್ನಿಲ್ ನಿನಗ. ಧಾರವಾಡ ಮತ್ತು ಮೈಸೂರೊಳಗ ಕೌಶಲ್ಯ ತರಬೇತಿ ಕೇಂದ್ರದ ಸ್ಥಾಪನೆ. ನಮಸ್ಕಾರ ರೀ ಎಲ್ರಿಗೂ. ಇವತ್ ನಾನ್ ಹೇಳಕ್ ಬಂದಿರೋ ವಿಷಯ ಏನಪ್ಪಾ ಅಂದ್ರ, ಕಟ್ಟಡ ಕಾರ್ಮಿಕರ ಮಕ್ಕಳು ಕೌಶಲ್ಯ ಅಭಿವೃದ್ಧಿಯಿಂದ ವಂಚಿತರಾಗಬಾರ್ದು, ಹಂಗ ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯೋಗ ಪಡೆಯೋದಕ್ಕೂ ಅನುಕೂಲವಾಗ್ಬೇಕಂತ ಈ ಕೇಂದ್ರ ಆರಂಭ ಮಾಡತಾರ್ರಿ. ಇದ್ರ ವಿಶೇಷತೆ ಬಗ್ಗೆ ಹೇಳ್ತೀನಿ ಕೇಳ್ರಿ. ನೋಂದಾಯಿತ ಕಟ್ಟಡ ಕಾರ್ಮಿಕರು, ಅವಲಂಬಿತರು ಈ ತರಬೇತಿ ಪಡ್ಕೋಬಹುದ್ರಿ. ಪ್ರತಿಯೊಂದು ಕೇಂದ್ರದೊಳಗು Electrical, welding, plumbing, automation, building, vertical transport installation, ಇಷ್ಟ ಅಲ್ದ warehouse, business analyst, cyber security, graphic designing, marketing, communication skill, ಉನ್ನತೀಕರಣದ ಮುಂತಾದ ತರಬೇತಿಗಳನ್ನು ನೀಡಲಾಗುತ್ತಿದೆ ರೀ. ಕಟ್ಟಡ ಕಾರ್ಮಿಕರ ಶೈಕ್ಷಣಿಕ ಬೆಂಬಲ ಮತ್ತು ವೃತ್ತಿಪರ ತರಬೇತಿಗಳನ್ನು ಪಡೆಯಲು ಈ ಕೇಂದ್ರಗಳು ನೆರವಾಗಲಿದೆ ರೀ. ಈ ಯೋಜನೆ ಅನುಷ್ಠಾನದ ಕುರಿತು ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಖಾಸಗಿ ಸಂಸ್ಥೆಗಳು, ಕಾರ್ಮಿಕ ಸಂಘಟನೆಗಳು, ತಜ್ಞರು, ಇಲಾಖೆಯ ಉನ್ನತ ಅಧಿಕಾರಿಗಳ ಜೊತೆ ಸಂವಾದ ಸಭೆಯನ್ನು ನಡೆಸಲಾಗಿದೆ. ಇಷ್ಟ ಅಲ್ದ ಪೇಡಾ ನಗರಿ ಅನ್ಸ್ಕೊಂಡಂತ ನಮ್ಮ ಧಾರವಾಡ ಮತ್ತು ಸಾಂಸ್ಕೃತಿಕ ನಗರ ಅನ್ಸ್ಕೊಂಡಂತ ಮೈಸೂರು ಒಳಗ ಕಟ್ಟಡ ಕಾರ್ಮಿಕರ ಮಕ್ಕಳ ಭವಿಷ್ಯಕ್ಕೆ ಹೊಸ ಬೆಳಕು ಮೂಡಿಸುವ ಮಹತ್ವದ ಹೆಜ್ಜೆ ಇಡತಾರ್ರಿ. ಈ ಕೇಂದ್ರಗಳ ಪ್ರಮುಖ ಗುರಿ ಏನಪ್ಪಾ ಅಂದ್ರೆ, ದಿನನಿತ್ಯ ದುಡಿದು ಬದುಕು ಕಟ್ಟಿಕೊಳ್ಳುತ್ತಿರುವಂತಹ ಕಟ್ಟಡ ಕಾರ್ಮಿಕರ ಕುಟುಂಬಗಳಿಗೆ ಮಕ್ಕಳ ತಾಂತ್ರಿಕ ಹಾಗೂ ವೃತ್ತಿಪರ ಕೌಶಲ್ಯಗಳನ್ನ ಕಲ್ಪಿಸಿಕೊಡೋದಾಗೈತ್ರಿ. ಕಾರ್ಮಿಕ ಸಚಿವರಾದಂತ ಸಂತೋಷ್ ಲಾಡ್ ಸರ್ ಅವರು ಈ ನಿರ್ಧಾರ ಕೈಗೊಂಡಾರ್ರಿ. ಇವೆಲ್ಲ ಇಂದಿನ ಮಾರುಕಟ್ಟೆ ಒಳಗ ಹೆಚ್ಚು ಬೇಡಿಕೆಯಲ್ಲಿರುವ ಕೌಶಲ್ಯಗಳಾಗ್ಯಾವ್ರಿ. ಇದಕ್ಕಿಂತಲೂ ವಿಶೇಷ ಏನಪ್ಪಾ ಅಂದ್ರ, ತಾಂತ್ರಿಕ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗದೆ business analyst, cyber security, graphic designing, marketing ಮತ್ತು ಕಮ್ಯುನಿಕೇಶನ್ ಸ್ಕಿಲ್ ಹೊಸ ತಲೆಮಾರಿನ ಕೋರ್ಸ್ಗಳನ್ನ ಈ ಕೇಂದ್ರಗಳಲ್ಲಿ ಕಲ್ಪಿಸಿಕೊಡತಾರ್ರಿ. ಇವುಗಳ ಮೂಲಕ ಕಟ್ಟಡ ಕಾರ್ಮಿಕರ ಮಕ್ಕಳು ಕೇವಲ ಕಾರ್ಮಿಕರಾಗಿ ಮಾತ್ರವಲ್ಲದೆ ತಜ್ಞರು, ಡಿಸೈನರ್ಗಳು, ವಿಶ್ಲೇಷಕರು ಮತ್ತು ಉದ್ಯಮ ಕ್ಷೇತ್ರದ ವೃತ್ತಿಪರರಾಗಿ ರೂಪುಗೊಳ್ಳುವ ಅವಕಾಶ ಪಡೆಯಲಿದ್ದಾರೆ. ನಮ್ಮ ನಿಮ್ಮೆಲ್ಲರ ಸಂಬಂಧ ಇಂಥ ಉತ್ತಮ ಕೇಂದ್ರಗಳನ್ನು ಸ್ಥಾಪನೆ ಮಾಡುತ್ತಿರುವಂತಹ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಸರ್ ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು.